ಸೈಕಲಾಜಿಕಲ್ ಡಿಸಾರ್ಡರ್ಸ್ ಇರ್ತದೆ ಕೆಲವರಿಗೆ. ಸೈಕಾಲಜಿಕಲ್ ಡಿಸಾರ್ಡರ್ ಅಂದರೆ ಸ್ಟೇಜ್ ಫಿಯರ್ ಒಂದು ಡಿಸಾರ್ಡರು. ಆಮೇಲೆ ಕಾಮನಾಗಿ ನೀವು ಇನ್ನೂ ಸ್ವಲ್ಪ ಡೀಪಾಗಿ ಹೋದ್ರಿ ಅಂದರೆ ಈ ಕಣ್ಣಿನ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ ಭಾಳಷ್ಟು ಜನ. ಪವರ್ ಜಾಸ್ತಿ ಕಮ್ಮಿ ಜಾಸ್ತಿ ಅಂತಾರಲ್ಲ, ಆ ಕ ಪವರ್ ಕಮ್ಮಿ ಜಾಸ್ತಿ ಇರೋರಿಗೆ ಸೂರ್ಯನ ಅನುಗ್ರಹ ಕಡಿಮೆ ಇದ್ದರೆ ಕಣ್ಣಿನ ಸಮಸ್ಯೆಗಳು ಬರುತ್ತೆ ಅನ್ನೋದು ಅಸ್ಟ್ರಾಲಜಿಕಲ್ ಅನಾಲಿಸಿಸ್ಸು. ಅದು ಆ ಕಣ್ಣಿನ ಸಮಸ್ಯೆಗಳಿರ್ತಕ್ಕಂಥವ್ರು, ಕಣ್ಣಿಗೇನೋ ಪೊರೆ ಬಂದ್ಬಿಡ್ತು ಅನ್ನೋರು, ಕಣ್ಣಿಗೆ ಪೊರೆ ಬರೋದಲ್ಲ ಏಜ್ ಏಜ್ ಆದವ್ರಿಗೆ. ಈ ಸಣ್ಣ ಮಕ್ಕಳೇ ಕನ್ನಡಕ ಹಾಕ್ತಾರೆ ಅಂತ ಇಟ್ಕೊಳ್ಳಿ, ಅಂಥವ್ರಿಗೆಲ್ಲನೂ ಅಂಥವರೆಲ್ಲ ಈ ರುದ್ರಾಕ್ಷವನ್ನು ಹಾಕ್ಕೋಬೋದು. ಹಾಕ್ಕೊಂಡಾಗ ಆ ಕಣ್ಣಿನ ಸಮಸ್ಯೆಯಿಂದ ಹೊರಬರ್ತಾರೆ. ಆ್ಯಕ್ಚುಲಿ ಸೂರ್ಯ ಅಂದ್ರೇ ಕಣ್ಣು, ಕಣ್ಣುಗಳು. ಆಮೇಲೆ ಇನ್ನು ಸ್ವಲ್ಪ ಮಿಡ್ಲ್ ಏಜಲ್ಲಿ ಸೂರ್ಯ ಅಂದರೆ ಹೃದಯ ಅಂದರೆ ತಪ್ಪಾಗಲ್ಲ, ಹೃದಯ ಹೃದಯದ ಭಾಗ. ಸೊ ಆ ಹೃದಯದ ಸಮಸ್ಯೆಗಳಿಂದ ಯಾರಾದರೂ ತೊಂದರೆ ಇದ್ದರೆ ಅವರು ಈ ರುದ್ರಾಕ್ಷವನ್ನು ಹಾಕ್ಕೋಬೋದು. ಒಂದು ಸ್ವಲ್ಪ ಹೆಲ್ತ್ ಫ್ಯಾಕ್ಟರ್ ಅಂತ ನಾವು ನೋಡಿದ್ರೆ ಕಣ್ಣಿನ ಸಮಸ್ಯೆಗಳು ಒಂದೇ.